ಮಣಿಕಂಠ ಅಂತ.
ಮಣಿಕಂಠ, ಓಕೆ. ಏನು ಮಾಡ್ತಾ ಇದ್ದೀರಾ ಬ್ರದರ್?
ನಾ ಈಗ ಡಿಪ್ಲೊಮಾ ಮಾಡ್ತಾಯಿದ್ದೀನಿ.
ಡಿಪ್ಲೊಮಾ ಮಾಡ್ತಾ ಇದ್ದೀರಾ?
ಹ್ಞೂ.
ಓಕೆ ಬ್ರದರ್, ನಿಮ್ಗೊಂದು ಪ್ರಶ್ನೆ. ಬಸ್ ಸ್ಟಾಪಲ್ಲಿ ಬಸ್ ಏನಕ್ಕೆ ನಿಲ್ಲಿಸ್ತಾರೆ?
ಬಸ್ ನಿಂತರೆ ತಾನೇ ಬಸ್ ಇಳಿಯೋರು ಹತ್ತೋರು, ಹತ್ತೋರು ಹತ್ತಬೇಕಲ್ಲ.
ಓ, ಅದಕ್ಕೆ ನಿಲ್ಲಿಸ್ತಾರಾ? ಅದು ಬಿಟ್ಟು ಮತ್ತೆ ಏನಕ್ಕೆ? ಕಾಮಿಡಿಯಾಗೆ ಆನ್ಸರ್ ಮಾಡಿ, ಪರವಾಗಿಲ್ಲ, ಇದು ಕಾಮಿಡಿ ಪ್ರಶ್ನೆ.
ಬಸ್ ಸ್ಟಾಪಲ್ಲಿ ಬೇರೆ ಏನು ನಿಲ್ಲಿಸ್ತಾರೆ?
ಏನಕ್ಕೆ ನಿಲ್ಲಿಸ್ತಾರೆ ಹೇಳಿ, ಯೋಚನೆ ಮಾಡಿ.
ಅಷ್ಟೇ, ಬೇರೆ
ಅಷ್ಟೇನಾ? ಅದು ಬಿಟ್ಟು ಬೇರೆ ಏನಿಲ್ವಾ? ಇಲ್ಲ, ಆ್ಯಕ್ಚುಲಿ ಬಸ್ ಸ್ಟಾಪಲ್ಲಿ ಬಸ್ ಏನಕ್ಕೆ ನಿಲ್ಲಿಸ್ತಾರೆ ಅಂತ ನನ್ನ ಪ್ರಶ್ನೆ. ಓಕೆ, ಬಸ್ ಸ್ಟಾಪಲ್ಲಿ ಬಸ್ನ ಯಾಕೆ ನಿಲ್ಲಿಸ್ತಾರೆ ಅನ್ನೋ ಪ್ರಶ್ನೆ. ಸೊ ಅದಕ್ಕೆ ಆನ್ಸರ್ ನಿಮ್ದೇನು? ಹತ್ತಕ್ಕೆ ಇಳಿಯಕ್ಕೆ ಅಂತನಾ? ಇಲ್ಲ.
ಹತ್ತಕ್ಕೆ ಇಳಿಯೋಕ್ಕೆ.
ಹೌದಾ? ಇಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ ಅಂದರೆ ಅದಕ್ಕೆ ಕೂತ್ಕೊಳ್ಳೋಕೆ ಬರಲ್ಲ, ಅದಕ್ಕೆ ನಿಲ್ಲಿಸ್ತಾರೆ. ಏನು ಹಾಂ
ಬಸ್.
ಹಂಗೆ ಕೊಡ್ತಾರೆ ಗನ್ನ ಇದು ಇದು ಗನ್ನ ಮೈಕ ಹೇಳ್ಗುರು, ನೀನು ಹೇಳು.
ಮೈಕ್.
ಓಕೆ, ಕೂತ್ಕೊಳ್ಳಿ, ಬನ್ನಿ ಬ್ರೋ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಎಲ್ಲ ತಮಾಷೆ ಅಷ್ಟೇ, ಓಕೆನಾ? ಕಾಮಿಡಿ ಪ್ರಶ್ನೆ ನಿಮಗೆ ಕರೆಕ್ಟಾಗಿ ಕೇಳಿಸ್ಕೊಡ್ರಿ ಆಯಿತಾ? ನಿಮ್ಮ ಮೂರು ಜನಕ್ಕೂ ಕೇಳ್ತೀನಿ, ಒಬ್ಬೊಬ್ರೆ, ಒಬ್ಬರು ಆನ್ಸರ್ ಮಾಡೋಂಗಿಲ್ಲ, ನೀವು ಆನ್ಸರ್ ಮಾಡಿ. ನಿಮ್ಮ ಹೆಸರು ಹೇಳಿ ಫಸ್ಟು.
ಅವ್ರು ಆನ್ಸರ್ ಮಾಡ್ತಾರೆ.
ಹಾಂ, ನಿಮ್ಮ ಹೆಸರು ಹೇಳಿ.
ಅವ್ರನ್ನ.
ಏ, ಕಾಮಿಡಿ ಪ್ರಶ್ನೆ ಬ್ರದರ್, ನಿಮ್ಮ ಹೆಸರು ಹೇಳಿ.
ರಾಜೇಶ್.
ಏನು ಮಾಡ್ತಾ ಇದ್ದೀರಾ Rajesh sir?
Degree.
Degree. Okay brother, bus ಸ್ಟಾಪಲ್ಲಿ ಬಸ್ನ ಯಾಕೆ ನಿಲ್ಲಿಸ್ತಾರೆ?
ಅದು ಬಸ್ ಸ್ಟಾಪ್ ಅದಕ್ಕೆ.
ಅದಕ್ಕೆ ಅದು ಬಿಟ್ಟು ಮತ್ತೇನಕ್ಕೆ?
ಹ್ಞೂ.
ಕಾಮಿಡಿಯಾಗೆ ಆನ್ಸರ್ ಮಾಡ್ಬೋದು ನೀವು. ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ?
ಯಾಕೆ? ಹುಡುಗಿರ್ನ ಹತ್ತಿಸ್ಕೊಳಕ್ಕೆ.
ಕಳ್ಳ ತುಂಟ, ಬರೀ ಹುಡುಗಿಯರಿಗೋಸ್ಕರ ನಿಲ್ತೈತ ಬಸ್ಸು? ಲೇ ವುಮೆನ್ ಬಸ್ ಅಲ್ಲ ನಾನು ಹೇಳಿದ್ದು, ಮಾಮೂಲಿ ಬಸ್ಸು ರೆಗ್ಯುಲರು.
ಅದ್ರಲ್ಲಿ ಹತ್ತಾರಲ್ಲ ಹುಡುಗಿರು.
ಓ, ಅದಕ್ಕ ಹಾಂ ನಿಲ್ಸು, ಹುಡುಗಿರ್ಗೋಸ್ಕರ ನಿಲ್ಲಿಸ್ತಾರೆ. ಓ ಲೇ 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 ಲೇ. ಓಕೆ, ನಿಮಗೆ ಕೇಳ್ತೀನಿ ಈಗ. ಬಾಸ್, ನಿಮ್ಮ ಹೆಸರು ಹೇಳಿ.
ಶಿವು ಅಂತ.
ಶಿವು ಅಂತ. ಅಂತ ಯಾಕೆ ಇಟ್ಕೊಂಡ್ರಿ ಬ್ರದರ್? ಶಿವು ಚೆನ್ನಾಗಿದೆ.
ಶಿವು.
ಓಕೆ ಶಿವು ಬ್ರದರ್, ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ?
ಸಾರ್ವಜನಿಕರನ್ನ ಹತ್ಕೊಂಡು ಹೋಗೋಕ್ಕೆ.
ಹಾಂ, ಏನು?
ಸಾರ್ವಜನಿಕರು.
ಸಾರ್ವಜನಿಕರಿಗೆ ಹತ್ತಕ್ಕೆ. ಅದು ಬಿಟ್ಟು ಮತ್ತೆ?
ಹ್ಞೂ. ಮತ್ತು ಸೌಕರ್ರೆಲ್ಲ ಕಾರಲ್ಲಿ ಓಡಾಡ್ತಾರೆ, ಬಡವರು ಬಸ್ಸಲ್ಲಿ.
ಒಬ್ಬ ಸೂಪರ್. ಓ, ನೀವು ಈ ಥರ ಕೊಟ್ರಿ ಕಾಮಿಡಿಗೆ ಪ್ರಶ್ನೆ, ಅದನ್ನ ಉತ್ತರ ಕೊಡ್ಬೋದು ನೀವು. ನಂದು ಪ್ರಶ್ನೆ ಬಂದು ಕಾಮಿಡಿ ಆ್ಯಕ್ಚುಲಿ ಇದು, ಆಯ್ತಾ?
ಕಾಮಿಡಿ ಅಂದರೆ ಓಕೆ.
ಸೀರಿಯಸ್ ಅಲ್ಲ ಮ್ಯಾಟ್ರು. ಸೊ ಕಾಮಿಡಿಯಲ್ಲೇ ಹೇಳ್ಬೋದು. ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ?
ಜನ ಹತ್ತಕ್ಕೆ.
ಇಲ್ಲ, ತಪ್ಪು ತಪ್ಪು.
ತಪ್ಪಾ?
ಹೇಳ ಏನು ಅಂತ ಬನ್ನಿ, ಇಬ್ಬರಿಗೆ ಹೇಳ್ತೀನಿ ಬನ್ನಿ.
ಹಾಂ, ಹೇಳಿ ಸರ್.
ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ ಅಂದರೆ ಅದಕ್ಕೆ ಕುತ್ಕೊಳಕ್ ಬರಲ್ಲ ಬಸ್ಗೆ, ಅದಕ್ಕೆ ನಿಲ್ಲಿಸ್ತಾರೆ. ಸರ್, ನಿಮ್ಮ ಹೆಸರು ಹೇಳಿ.
ಸುನಿಲ್ ಅಂತ.
ಓ, ನನ್ನ ಹೆಸರೇ, ಸೂಪರ್. ಎಷ್ಟಿದ್ದೀರಾ ಹೈಟು?
ಸಿಕ್ಸ್.
ಇವನ್ ಗುರು ಸರಿಯಾಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಬಿ ಕಾಮ್ ಅಡ್ಮಿಷನ್ ಟ್ರೈ ಮಾಡ್ತಾಯಿದ್ದೆ.
ಬಿ ಕಾಮ್ ಅಡ್ಮಿಷನಾ? ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಕಾಮಿಡಿ, ಇದು ಕಾಮಿಡಿ ಪ್ರಶ್ನೆ ಆಯಿತಾ? ನೀವು ಕಾಮಿಡಿಗೆ ಆನ್ಸರ್ ಮಾಡ್ಬೋದು. ಬಸ್ ಸ್ಟಾಪಲ್ಲಿ ಬಸ್ನ ಯಾಕೆ ನಿಲ್ಲಿಸ್ತಾರೆ?
ಜನ ಹತ್ಲಿ ಕೈಲಿ ಜನ ಹತ್ಲಿ ಅಂತ.
ಇಲ್ಲ, ಅದು ಬಿಟ್ಟು ಮತ್ತೆ ಕಾಮಿಡಿಗೆ ಪ್ರಶ್ನೆ ಮಾಡಿ, ತೊಂದರೆ ಇಲ್ಲ. ಇದು ಕಾಮಿಡಿ, ನನ್ನ ಪ್ರಶ್ನೆನೇ ಕಾಮಿಡಿ ಇದು. ಬಸ್ ಸ್ಟಾಪಲ್ಲಿ ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ, ಬಸ್ ಸ್ಟಾಪಲ್ಲಿ ಬಸ್ನ ಯಾಕೆ ನಿಲ್ಲಿಸ್ತಾರೆ?
ಮೇ ಬಿ ಹುಡುಗಿರು ಇರ್ತಾರೆ ಬಸ್ಸಲ್ಲಿ, ಹುಡುಗರಲ್ಲಿ ಕೂತಿರ್ತಾರೆ, ನೋಡ್ಕೊಂಡಿರಲಿ ಅಂತ ಅಂತ.
ಓ, ನೋಡ್ಕೊಂಡಿರಲಿ ಅಂತ. ಓಕೆ, ನಾನು ಹೇಳ್ತೀನಿ ನಿಮಗೆ. ಆ್ಯಕ್ಚುಲಿ ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ ಅಂದರೆ ಬಸ್ಗೆ ಕುತ್ಕೊಳಕ್ಕೆ ಬರಲ್ಲ, ಅದಕ್ಕೆ ನಿಲ್ಲಿಸ್ತಾರೆ. ಗೊತ್ತಾಯ್ತಾ?
Okay.
Thank you bro. ಮಚಾರ, ನಿಮ್ಮ ಹೆಸರು ಹೇಳಿ.
ರಂಜಿತ್.
ಹಾಂ, ರಂಜಿತ್ ಅಂತನಾ?
ರಂಜಿತ್ ಅಂತ. ಹಾಂ.
ಓಕೆ ರಂಜಿತ್ ಬ್ರೋ, ಏನು ಮಾಡ್ತಾ ಇದ್ದೀರಾ?
B A B B A second sem.
B B A second ಸಮ್ಮ. Okay, ನಿಮಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ ಆಯ್ತಾ?
ಹಾಂ.
ಒಬ್ಬೊಬ್ಬರಿಗೆ ಕೇಳ್ತೀನಿ ಆಯ್ತಾ? ಆನ್ಸರ್ ಲಾಸ್ಟ್ಗೆ ಹೇಳ್ತೀನಿ. ನೀವು ಕಾಮಿಡಿ, ಇದು ನಮ್ಮ ಪ್ರಶ್ನೆನೇ ಕಾಮಿಡಿ ಆಯ್ತಾ? ಸೀರಿಯಸ್ ಅಲ್ಲ, ಕಾಮಿಡಿ.
ಇಲ್ಲ, ಹೇಳಿ ಹೇಳಿ ಹೇಳಿ.
ಸೊ ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ?
ಇರಿ.
ಕೂರ್ಸೋಕ್ಕಾಗಲ್ಲ ಅದಕ್ಕೆ.
ಹಾ,
ಕೂರ್ಸೋಕ್ಕಾಗಲ್ಲ ಅದಕ್ಕೆ.
ಕೂರ್ಸಕ್ಕಾಗಲ್ಲ.
ಹಾಂ.
ಯಾರು ಹೇಳಿದ್ರು ನಿಮಗೆ? ಏನು ಬರ್ದಾರೆ, ಏನು ಮಾತಾಡ್ತೀರಾ? ಕರೆಕ್ಟಾಗಿ ಹೇಳಿ.
ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಸ? ಬಸ್ ಸ್ಟಾಪ್ ಇರುತ್ತೆ ಅದಕ್ಕೆ ಅಲ್ಲಿ.
ಅದಕ್ಕಾ?
ಹಾಂ, ತಂಗುದಾಣ ಅಂತ ಇರುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ, ಅದಕ್ಕೆ ನಿಲ್ಲಿಸ್ತಾರಾ?
ಹಾಂ, ಅದಕ್ಕೆ.
ಇಲ್ಲ, ತಪ್ಪು. ಮತ್ತೆ ಬೇರೆ?
ಏನೋ ಅವನ್ನೇ ಕೇಳಿ ಹಂಗಾದ್ರೆ.
ಸರಿ, ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಧೀರಜ್ ಕುಮಾರ್. Dheeraj Kumar.
ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ?
B Com second sem.
B Com second. ಏನು ಗುರು ಐಟುಗಳು ಹೆಂಗಿದ್ದೀರಾ? ಓಕೆ, ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ?
ಜನ ಹತ್ಕೊಳ್ಳೋಕ್ಕೆ.
ಏಯ್, ಅದು ಬಿಟ್ಟು ಮತ್ತೆ ಕಾಮಿಡಿಗೆ ಪ್ರಶ್ನೆ ಮಾಡಿ, ತೊಂದರೆ ಇಲ್ಲ.
ಜನ ಹತ್ಕೊಳ್ಳೋಕೆ ಇನ್ನೇನಾಗತ್ತೆ, ನಿಲ್ಲಿಸ್ತಾರೆ.
ಹೌದಾ?
ಸುಮ್ಮನೆ ಅವರೇನೋ ನಿಲ್ಲಿಸ್ಬೇಕು, ನಿಲ್ಲಿಸ್ತಾರೆ ಬಿಡಿ.
ಸುಮ್ಮನೆ ಅವ್ರು ನಿಲ್ಲಿಸ್ಬೇಕು, ಅವ್ರು ನಿಲ್ಲಿಸ್ತಾರೆ, ಅದು ಬಿಟ್ಟು ಇನ್ನೇನಿಲ್ಲ.
ಹಾಂ, ನಿಲ್ಲಿಸ್ತಾರೆ. ಅದು ಬಿಟ್ಟು ಡ್ರೈವರ್ಗೆ ಎಷ್ಟು ರೆಸ್ಟ್ ಸಿಗುತ್ತೆ ಬಿಡಿರಿ.
ಬಸ್ ಸ್ಟಾಪಲ್ಲಿ ನಿಲ್ಸೋದು ಅದಕ್ಕೆ ಜನಗಳನ್ನೆಲ್ಲ ಬಿಟ್ಟು ಅವರು ಹಂಗೆ ನಿಲ್ಸ್ಕೊಂಡು ಸುಮ್ಮನೆ ಇದ್ಬಿಡೋದು ಅಂತನಾ?
ಹಾಂ, ಬಸ್ ಸ್ಟಾಪಲ್ಲೇ. ಹಾಂ, ನಿಲ್ಲಿಸ್ಲಿ ಬಿಡಿರಿ, ನಿಲ್ಲಿಸಲಿ.
ಹಂಗೆ answer. Okay, next. Okay, hi brother, ನಿಮ್ಮ ಹೆಸರು ಹೇಳಿ.
ರವಿ ಎಚ್ ಎಸ್.
ನೀವೇನು ಮಾಡ್ತಾ ಇದ್ದೀರಾ?
ನಾವು B com first year.
B ಕಾಮಾ?
ಹ್ಞೂ.
ಓಕೆ ಬ್ರದರ್, ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ?
ಕೂರ್ಸೋಕ್ಕಾಗಲ್ಲ, ಅದಕ್ಕೆ ನಿಲ್ಲಿಸ್ತಾರೆ.
ಹೌದಾ? ಯಾರು ಹೇಳಿದ್ರು?
ನಾನೇ ಹೇಳಿದ್ದು.
ಕಳ್ಳ ತುಂಟ ಎಲ್ಲ ತಿಳ್ಕೊಂಡು ಬಂದ್ಬಿಟ್ಟವ್ರೆ ಮೂರು ಜನನು ಅಲ್ಲಿ ಹೇಳ್ ಕಳ್ಸಿರೋದು. ಅದಕ್ಕೆ ಕ್ಯಾಮ್ರಾ ಮುಂದೆ ಮುಂದೆ ಓಡ್ ಬರ್ತಾರೆ. ಕರೆಕ್ಟ್. ಏನ್ ಗೊತ್ತಾ, ಆಕ್ಚುಲಿ ಬಸ್ ಸ್ಟಾಪಲ್ಲಿ ಬಸ್ ಯಾಕೆ ನಿಲ್ಲಿಸ್ತಾರೆ ಅಂದ್ರೆ ಅದಕ್ಕೆ ಕುತ್ಕೊಳಕ್ ಬರಲ್ಲ, ಅದಕ್ಕೆ ನಿಲ್ಲಿಸ್ತಾರೆ. ಅಷ್ಟೇ ಆನ್ಸರ್ ಅಲ್ವಾ?
ನಾನು ಅದೇ ನಾನು ಹೇಳಿದ್ದು.
ಅಲ್ಲಿ ಹೇಳ್ ಕಳ್ತಾರೆ ತುಂಟ, ನನ್ಗೆ ಗೊತ್ತು.